ಹಲೋ ಎಲ್ರಿಗೂ ನನ್ನ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಭಾಳ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾವು ಕೂಡ ಅಷ್ಟೇ, ಎಲ್ಲರೂ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ನಾನು ಪೂಜೆ ಮಾಡಿರೋದ್ರಿಂದ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಮನೇಲಿ ಪೂಜೆ ಎಲ್ಲ ಮುಗಿಸಿದಾಯಿತು. ಸೊ ಬೇಜಾರಾಗ್ತಾಯಿತ್ತು, ಹಿಂಗೆ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ನನ್ನ ಮಗ ಆಟ ಮಾಡ್ತಾಯಿದ್ದ ಅಂತ ಇವಾಗ ಹೊರಗಡೆ ಹೋಗೋಣ ಅಂತ ರೆಡಿ ಕೂಡ ಆಗಿದ್ದೀವಿ. ಬನ್ನಿ ಇವಾಗ ಹೊರಡೋಣ. ಜೊತೆಗೆ ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ಸೊ ಫೇಸ್ಬುಕ್ಕಲ್ಲಿ ನನ್ನ ಹಸ್ಬೆಂಡ್ ನೋಡಿದ್ರಂತೆ, ಇದೊಂದು ಜಪಾನೀಸ್ದು ಕೇಕು, ಅದು ಎಲ್ಲಿ ಸಿಗುತ್ತೆ ಏನು ಅಂತ ನೀವು ಈ ವಿಡಿಯೋ ನೋಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗೆ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಥವಾ ನೀವು ವಿಡಿಯೋ ನೋಡಿದ್ರಿ ಅಂತ ನನಗೂ ಗೊತ್ತಾಗಬೇಕಲ್ಲ, ಪ್ಲೀಸ್ ಹಾಗೆ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆಲೂ ಶೇರ್ ಮಾಡಿ. ಸೊ ಹೇಗಿತ್ತು ಆ ಒಂದು ಜಪಾನೀಸ್ ಕೇಕ್ ಅಂತಲೇ ಹೇಳ್ತೀನಿ. ಸೊ ತುಂಬಾ ಚೆನ್ನಾಗಿತ್ತು. ಸೊ ಎಲ್ರಿಗೂ ಇಷ್ಟ ಆಗುತ್ತೆ, ಹೋಗಿ ಟ್ರೈ ಮಾಡಿ. ನಾನು ತಿಂದ್ವಿ, ಭಾಳ ಚೆನ್ನಾಗಿತ್ತು. ಸೊ ನನಗೂ ಕೂಡ ತುಂಬಾ ಇಷ್ಟ ಆಯಿತು. ನಾನು, ನನ್ನ ಮಗ ಮತ್ತು ನನ್ನ ಹಸ್ಬೆಂಡು ಮೂರು ಜನ ಹೋಗಿದ್ವಿ. ಸೊ ಇದು ಎಲ್ಲಿ ಅನ್ನೋದು ಕೂಡ ಇವಾಗ ಶೇರ್ ಮಾಡ್ಕೊಳ್ತೀನಿ ನೋಡಿ. ಸೊ ಇದು ಬಂದು ಫೋರಮ್ ಮಾಲಲ್ಲಿ ಇರೋದು. ಈ ಫೋರಮ್ ಮಾಲ್ ಬಂದು ಕೋಣನಕುಂಟೆಯಲ್ಲಿದೆ. ಸೊ ನಿಯರ್ ಯಾರಾದರೂ ಇದ್ದರೆ ಹೋಗಿ ಟ್ರೈ ಮಾಡಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಖಂಡಿತ ಇಷ್ಟ ಆಗುತ್ತೆ. ಮಕ್ಳಿಗಂತೂ ಸ್ವೀಟ್ ಅಂದರೆ ಇಷ್ಟ ಆಗುತ್ತಲ್ವಾ. ಹಾಗೆ ಇದು ಚಾಕ್ಲೇಟ್ ಸಾಸ್ ಎಲ್ಲ ಹಾಕಿದ್ರು, ಭಾಳ ಚೆನ್ನಾಗಿತ್ತು. ಹಾಗೆ ಒಂದು ಐಸ್ ಕ್ರೀಮ್ ಕೂಡ ಕೊಟ್ಟಿದ್ರು ನೋಡಿ, ಇಲ್ಲಿ ಹಾಕಿದ್ದಾರೆ. ಸೊ ಇದೇನೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಫೋರಮ್ ಮಾಲಲ್ಲಿ ಫಸ್ಟ್ ಫ್ಲೋರಲ್ಲೇ ನಿಮಗೆ ಸಿಗುತ್ತೆ. ಖಂಡಿತ ಹೋಗಿ ಟೇಸ್ಟ್ ಮಾಡ್ಕೊಂಬನ್ನಿ, ಮಸ್ತಾಗಿತ್ತು. ಸೊ ಹಾಗೆ ಒಂದು ಸಣ್ಣದಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇದು ಬರೋದು ಫಸ್ಟ್ ಫ್ಲೋರಲ್ಲಿ. ಸೊ ನೀವು ಹೋಗಿ ಫಸ್ಟ್ ಫ್ಲೋರಲ್ಲಿ ಟೇಸ್ಟ್ ಮಾಡ್ಕೊಂಬನ್ನಿ. ನನ್ನ ಮಗ ಕೂಡ ಅಷ್ಟೇ ಅದರ ಹೆಸರನ್ನ ಹೇಳ್ತಾ ಇದ್ದಾನೆ ಚೆನ್ನಾಗಿದೆ ಅಂತ. ಹಾಗೆ ಇಲ್ಲಿರೋದನ್ನೆಲ್ಲನೂ ನಿಮಗೆಲ್ಲ ತೋರಿಸ್ತಾ ಇದ್ದಾನೆ ನೋಡಿ, ಇದರದ್ದು ನೇಮೆಲ್ಲ ಹೇಳ್ತಾ ಇದ್ದಾನೆ. ಅವರು ಅಲ್ಲಿ ಮ್ಯೂಸಿಕ್ ಹಾಕ್ಬಿಟ್ಟಿದ್ರು ಅಂತಂದ್ಬಿಟ್ಟು ನಾನು ಇಲ್ಲಿ ಮ್ಯೂಟ್ ಇಟ್ಬಿಟ್ಟಿದ್ದೀನಿ. ಇಲ್ಲಾಂದಿದ್ರೆ ಡೈರೆಕ್ಟಾಗಿ ಅವನು ಹೇಳೋದನ್ನು ಕೇಳಿಸ್ಕೊಬೋದಿತ್ತು. ಸೊ ಇಲ್ಲಿ ನೋಡಿ ಇವಾಗ ಕೊಟ್ಟರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಯಮ್ಮಿ ಯಮ್ಮಿ ಆಗಿತ್ತು, ಸಖತ್ತಾಗಿತ್ತು. ಯಾರಾದರೂ ಹೋಗಿ ಒಂದು ಸಲ ಟೇಸ್ಟ್ ಮಾಡಿ. ಯಾಕೆಂದರೆ ಜಪಾನ್ಗೆಲ್ಲ ಹೋಗೋಕ್ಕಾಗಲ್ಲ ಅಲ್ವಾ. ಸೊ ಬನ್ನಿ ಇವಾಗ ಜಪಾನಲ್ಲಿ ಸಿಗುವಂಥ ಎಲ್ಲ ಫುಡ್ ಎಲ್ಲ ಸಿಗ್ತಾಯಿದೆ, ಬನ್ನಿ ಒಂದ್ಸಲಿ ಟೇಸ್ಟ್ ಮಾಡ್ಕೊಂಬರೋಣ. ಸಖತ್ತಾಗಿತ್ತು. ಇದು ವೈಟ್ ಕಲರ್ ಇದೆಯಲ್ಲ, ಇದು ಐಸ್ ಕ್ರೀಮು ತುಂಬಾ ಚೆನ್ನಾಗಿತ್ತು. ಕೋಲ್ಡ್ ಇರಲಿಲ್ಲ ಗೊತ್ತಾ, ಒಂಥರ ಅದು ಹೇಗೆ ಅಂತಲೇ ಹೇಳೋಕ್ಕಾಗಲ್ಲ, ಅದು ಟೇಸ್ಟ್ ಮಾಡಿದ್ರೇ ಅದು ಗೊತ್ತಾಗೋದು. ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲಿಂದ ಸ್ವಲ್ಪ ಝೂಡಿಯೋಗೆ ಹೋಗಿದ್ವಿ. ಝೂಡಿಯೋ ಹೋಗಿ ಬಟ್ಟೆ ಎಲ್ಲ ಶಾಪಿಂಗ್ ಮಾಡಿಕೊಂಡು ಇವಾಗ ಆಗಸ್ಟ್ ಮಂತಲ್ಲಿ ಸಾಮಾನ್ಯ ಝೂಡಿಯೋಲಿ ಆಫರ್ ಇರುತ್ತೆ. ಸೊ ಮಕ್ಕಳಿಗೆಲ್ಲ ತುಂಬ ಒಳ್ಳೆ ಆಫರ್ ಇತ್ತು. ಸೊ ನಾನು ಲೇಟಾಗಿ ಆಗ್ತಾಯಿದ್ದೀನಿ. ನಾನು ಹೋಗಿದ್ದು ಕೂಡ ಮಂತ್ ಎಂಡ್ ಆಗಿತ್ತು, ಇನ್ನೇನು ಮುಗಿಯೋ ಟೈಮಲ್ಲೇ ಹೋಗಿದ್ದೆ. ಚೆನ್ನಾಗಿತ್ತು, ಒಳ್ಳೆ ಕಲೆಕ್ಷನ್ಸ್ ಇತ್ತು. ಝೂಡಿಯೋಲಿ ಸಾಮಾನ್ಯ ಯಾವಾಗಲೂ ಒಳ್ಳೆ ಕಲೆಕ್ಷನ್ ಇದ್ದೇ ಇರುತ್ತೆ. ಝೂಡಿಯೋಲಿ ಬಟ್ಟೆ ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿತ್ತು. ಹಾಗೆ ಬಟ್ಟೆನ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಹಾಗೆ ಅಲ್ಲಿಂದ ಬರ್ತಾ ಟೈಮ್ ಆಗೋಗಿತ್ತು ಅಂತ ಹೋಟೆಲ್ಗೆ ಹೋಗಿ ಏನಿಲ್ಲ, ಸಿಂಪಲಾಗಿ ಒಂದೊಂದು ಮಸಾಲೆ ದೋಸೆ ತೊಗೊಂಡ್ವಿ ಅಷ್ಟೇ. ಸೊ ನನಗಂತೂ ಮಸಾಲೆ ದೋಸೆ ತುಂಬಾ ಇಷ್ಟ. ನಂತರ ಮಸಾಲೆ ದೋಸೆ ಇಷ್ಟಪಡೋರು ಯಾರಿದ್ದೀರಾ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ ನೋಡೋಣ, ಎಷ್ಟು ಜನ ನಂತರ ಮಸಾಲೆ ದೋಸೆ ಇಷ್ಟಪಡೋರು ಇರ್ತಾರಲ್ವ. ಸೊ ಹಾಗೆ ಮಸಾಲೆ ದೋಸೆನೂ ಕೂಡ ತಿಂದ್ಕೊಂಡು ಸೊ ಇವಾಗ ಮನೆ ಕಡೆ ಹೊರಡೋದು. ಸೊ ನನ್ನ ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮಗೆ ಯಾರಿಗಾದರೂ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆಲೂ ಶೇರ್ ಮಾಡಿ. ಸೊ ಯಾರಾದರೂ ಹೋಗಿ ಆ ಕೇಕ್ನ ಟೇಸ್ಟ್ ಮಾಡಿದ್ರೆ ನನಗೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು, ನಿಮ್ಮೆಲ್ರಿಗೂ ಇಷ್ಟ ಆಯಿತಾ ಅಂತ ಅನ್ನೋದನ್ನು. ನಾನು ಹೋಗಿ ಬರ್ತೀನಿ. ಬಾಯ್ ಸ್ನೇಹಿತರೆ.